ಸನ್ಮಾನ್ಯ ಅಧ್ಯಕ್ಷರೇ ಇವತ್ತೇನು ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ ಅವರ ಆತ್ಮಕ್ಕೆ ಮೊದಲನೇದಾಗಿ ಶಾಂತಿಯನ್ನು ಕೋರ್ತಾ ಅವರು ವರ್ಣರಂಜಿತವಾದಂಥ ಒಂದು ರಾಜಕೀಯ ರಂಗದಲ್ಲಿದ್ದರೂ ಕೂಡ ಉತ್ತಮ ರೀತಿಯಲ್ಲಿ ಎಲ್ಲ ರಂಗದಲ್ಲೂ ಕೂಡ ಇದ್ದಂಥ ವ್ಯಕ್ತಿ ಅವರ ಅಭಿರುಚಿಗಳು ತಕ್ಕಂತೆ ಇವತ್ತು ನಾಡಿರಬೇಕು ಅಂತಕ್ಕಂಥ ಬಯಸ್ದಂಥವ್ರು ಇವತ್ತು ಐ ಟಿ ಬಿ ಟಿ ಕಂಪ್ನಿ ಇರ್ಬೋದು ಮತ್ತು ಗಾರ್ಡನ್ ಸಿಟಿ ಇರ್ಬೋದು ಇದೆಲ್ಲ ಒಂದು ಕನಸನ್ನು ಇಟ್ಕೊಂಡು ರಾಜ್ಯವನ್ನು ಒಂದು ಮುನ್ನಡೆಸಬೇಕು ಅಂತಕ್ಕಂಥ ಹಲವಾರು ಯೋಚನೆಗಳನ್ನ ಇಟ್ಕೊಂಡು ಇವತ್ತು ರಾಜ್ಯದಲ್ಲಿ ಒಂದು ರಾಜಕಾರಣದಲ್ಲಿ ಅರುವತ್ತೆರಡರಿಂದ ಕೂಡ ಸತತವಾಗಿ ಎಲ್ಲ ಇಲ್ಲ ವಿಧಾನ ಪ ಸಭೆಯಲ್ಲಿರ್ಬೋದು ವಿಧಾನ ಪರಿಷತ್ ಇರ್ಬೋದು ಲೋಕಸಭೆ ಇರ್ಬೋದು ರಾಜ್ಯಸಭೆ ಇರ್ಬೋದು ಆಗಿ ಎಲ್ಲ ರಂಗದಲ್ಲೂ ಕೂಡ ಕೆಲಸ ಮಾಡಿದ್ರು ಒಂದು ಆಸೆ ಇತ್ತು ಅವರಿಗೆ ಪ್ರಧಾನಿ ಆಗಬೇಕು ಅನ್ನೋದು ಒಂದು ಆಸೆ ಇತ್ತು ಆದರೆ ಅದೊಂದಾಗಲಿಲ್ಲ ಅವರ ಅರ್ಹತೆ ಇದೆ ಅಂತಕ್ಕಂಥದ್ದಿತ್ತು ಅದು ಅದೃಷ್ಟ ದೇವೇಗೌಡ್ರಿಗೋಯ್ತು ಆದರೆ ಅವ್ರ ಕಾಲದಲ್ಲಿ ಸಾಕಷ್ಟು ಸಮಸ್ಯೆಗಳು ಬಂತು ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದು ಕಡೆ ವೀರಪ್ಪನ ರಾಜ್ಕುಮಾರ್ ಅವರ ಅಪಹರಣ ಇರ್ಬೋದು ಎರಡು ವರ್ಷ ಸತತವಾಗಿ ಬರಗಾಲ ಬಂತು ಬರಗಾಲ ಬಂದಂಥ ಸಂದರ್ಭದಲ್ಲಿ ಕೂಲಿಗಾಗಿ ಕಾಳು ಅಂತ ಅವಾಗ ಕಾಂಟ್ರಾಕ್ಟ್ ಮಾಡಿದ್ರೆ ಕೂಲಿಗಾಗಿ ಕಾಳು ಅಂತ ಕಾಳು ಕೊಡೋರು ಆ ಸ ಸದನದಲ್ಲಿ ನಾನು ಅವತ್ತು ಚಿಕ್ಕ ವಯಸ್ಸಿನ ಎಮ್ ಎಲ್ ಎ ನಾನು ಇಪ್ಪತ್ತೆಂಟು ವರ್ಷಕ್ಕೆ ಅವತ್ತು ಎಮ್ ಎಲ್ ಎ ಅವತ್ತು ಸಿದ್ದರಾಮಯ್ಯನವರು ದೇವೇಗೌಡರು ನಮ್ಮನ್ನು ಗುರುತಿಸಿ ಅವತ್ತು ಶ ಇಪ್ಪತ್ತೈದನೇ ವರ್ಷಕ್ಕೆ ನಮಗೆ ಟಿಕೆಟ್ ಕೊಟ್ಟಿದ್ದರಿಂದ ಅದು ಸೋತು ಎರಡನೇ ಸಲ ಅಲ್ಲಿ ಗೆದ್ದಾಗ ಆ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ರೇವಣ್ಣವರು ಎಲ್ಲರೂ ಸೋತ್ಬಿಟ್ರು ನಮ್ಮ ಪಾರ್ಟಿನಲ್ಲಿ ಸೋತ್ರೆ ನಾನು ಕ ಹತ್ತು ಜನ ಗೆದ್ವಿ ನಾವು ಗೊತ್ತಿದ್ದವರು ಫ್ಯಾಮಿಲಿಯವರು ನಾ ಹತ್ತು ಜನ ಜೆ ಡಿ ಎಸ್ನಲ್ಲಿ ಗೆದ್ವಿ ಆ ಸಂದರ್ಭದಲ್ಲಿ ಉಳ್ದವ್ರು ನಾಲ್ಕೇ ಜನ ಇನ್ನೂ ಗೊತ್ತೇ ಇವರೆಲ್ಲ ಹುಟ್ಟೋದ್ರು ನಾಲ್ಕು ಜನ ಇದ್ದಿದ್ದರಲ್ಲಿ ನಾನು ಕಡೂರು ಕೃಷ್ಣಮೂರ್ತಿ ಚೆನ್ನಿಂಗಪ್ಪ ಚೆಲ್ಲೂ ಸ್ವಾಮಿ ನಾಲ್ಕೇ ಜನ ಜನತಾದಲ್ಲಿ ಅವತ್ತು ಈ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ನಮ್ಮನ್ನು ಪಾರ್ಟಿ ಕರ್ಕೊಳ್ಳೋಕ್ಕೆ ಅವತ್ತೇ ಕರ್ಕೊಂಡೋಗಿ ಕೈ ಕುಲುಕ್ಸೋಕ್ಕೆಲ್ಲ ಹೋದರು ಎಸ್ ಕೃಷ್ಣ ಅವ್ರ ಹತ್ರ ನಾವು ಹೇಳಿದ್ವಿ ಸಿದ್ದರಾಮಯ್ಯವರು ದೇವೇಗೌಡರು ನಮ್ಮನ್ನು ಯಾವತ್ತು ಈಚೆ ತಳ್ತಾರೋ ಅವತ್ತು ನಾವು ಹೋಗ್ತೀವಿ ಇಂಥ ಹೇಳಿದಂಥ ಪ್ರಸಂಗ ಅವತ್ತು ನಮ್ಮನ್ನು ಪಾರ್ಟಿ ಇದನ್ನು ಕರ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದಂಥದ್ದು ಇಂಥ ಸಂದರ್ಭಗಳೆಲ್ಲದನ್ನು ಕೂಡ ಸ್ಮರಿಸ್ಕೊಂತ ಆಮೇಲೆ ಒಂದು ಸಲ ನನಗೆ ಆ ಸಂದರ್ಭದಲ್ಲಿ ನಾವು ಷಡಕ್ಷರಿಯವರು ಎಲ್ಲ ಒಂದು ಟೂರಲ್ಲಿದ್ವಿ ಕಮಿಟಿ ಟೂರ್ಗಳು ಎಮ್ ಎಲ್ ಎಗಳು ಕರ್ಕೊಂಡೋದಾಗ ನಾವು ಪುರಿ ಜಗನ್ನಾಥದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಂದು ನಮ್ಮ ಕ್ಷೇತ್ರದಲ್ಲಿ ಒಂದು ರೋಡ್ ಮಾಡೋಂಥ ಸಂದರ್ಭದಲ್ಲಿ ಜಿಲಿಟನ್ ಬ್ಲ್ಯಾಸ್ಟ್ ಆಯಿತು ಜಿಲೆಟ್ರನ್ ಬ್ಲಾಸ್ಟ್ ಆಗಿ ಒಂಬತ್ತು ಜನ ಸಾವನ್ನಪ್ಪದ್ರು ಅಲ್ಲಿ ಒಂದು ಲಂಬಾಣಿ ತಾಂಡ್ಯದಲ್ಲಿ ಆ ಸಂದರ್ಭದಲ್ಲಿ ರಾತ್ರಿ ಹನ್ನೆರಡುವರೆಗೆ ಅವ್ರನ್ನ ನಾನು ಡಿಸ್ಟರ್ಬ್ ಮಾಡಿ ಫೋನ್ ಎತ್ತಿ ಮಾತಾಡಿ ಪುರಿ ಜಗನ್ನಾಥದಿಂದ ಅಲ್ಲಿಂದನೇ ಫೋನ್ ಮಾಡಿ ನಾವು ಮತ್ತೆ ಬಂದ್ವಿ ಬಂದಾಗ ಅವರೆಲ್ಲದಕ್ಕೂ ಕೂಡ ಸ್ಪಂದಿಸಿ ಅಲ್ಲಿ ಜನಗಳಿಗೆ ಏನು ನೆರವಾಗಬೇಕು ಎಲ್ಲದೂ ಕೂಡ ಮಾಡಿದಂಥದ್ದು ಇವೆಲ್ಲ ನಿದರ್ಶನಗಳನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೋತಾ ಇವತ್ತು ವೀರಪ್ಪನ ರಾಜ್ಕುಮಾರ್ ಅವ್ರನ್ನ ಅಪರಣ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಅವರಿಗೆ ಜಟಿಲವಾದಂಥ ಸಮಸ್ಯೆ ಅದನ್ನು ಸಮಾಧಾನಕರವಾಗಿ ನಿಭಾಯಿಸೋಕ್ಕೆ ನೋಡಿದ್ರು ಅದೇ ಕೊನೆ ಅಂತ್ಯ ಸರಿಯಾಗಿ ಆಗೋಕ್ಕಾಗಲೇ ಇಲ್ಲ ಕೊನೆಗೂ ಅಂತಕ್ಕಂಥದ್ದನ್ನು ಕೂಡ ಇವತ್ತು ಹೇಳ್ತಾ ಇವತ್ತು ಮೋಟಮ್ನವರು ಎಚ್ ಕೆ ಪಾಟೀಲ್ರು ಎಲ್ಲರೂ ಕೂಡ ಸಂದರ್ಭದಲ್ಲಿ ಸಂದರ್ಭದಲ್ಲಿದ್ದಂಥ ಸಂದರ್ಭದಲ್ಲಿ ಶ್ರೀ ಶಕ್ತಿಗೆ ಅವತ್ತೇ ಉತ್ತೇಜನ ಕೊಟ್ಟಂಥದ್ದು ಹೆಣ್ಮಕ್ಳು ನಮ್ಮಲ್ಲಿ ಈಚೆ ಬರ್ತಾ ಇರಲಿಲ್ಲ ಮೊದಲಲ್ಲಿ ಮನೆಯಲ್ಲಿ ಮನೆ ಕೆಲಸ ಅಷ್ಟೇ ಇತ್ತು ಮೋಟಮ್ನವರು ಅವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿ ಅವತ್ತು ಶ್ರೀ ಶಕ್ತಿನ ಪ್ರಾರಂಭ ಮಾಡಿದ್ದು ಇವತ್ತು ಹೆಣ್ಮಕ್ಳು ಎಲ್ಲ ರಂಗದಲ್ಲೂ ಕೂಡ ಮೇಲ್ ಬರಲಿಕ್ಕೆ ಅವತ್ತಿನ ಒಂದು ಅಡಿಪಾಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೋತಾ ಇವತ್ತು ಏನು ಅಂಥ ಒಂದು ಮಹಾನ್ ಚೇತನವನ್ನು ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಆ ದುಃಖವನ್ನು ತು ಬರೆಸ್ತಕ್ಕಂಥ ಶಕ್ತಿ ಆ ಭಗವಂತ ಅವ್ರ ಕುಟುಂಬದವ್ರಿಗೆ ಮತ್ತು ಅವರ ಅನುಯಾಯಿಗಳಿಗೆ ನೀಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೀನಿ